ಕ್ಯಾದಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿರುವ ಬುರುಡೆ ಜಲಪಾತ ಜಿಲ್ಲೆಯಲ್ಲಿಯೇ ಅತಿ ಪ್ರಸಿದ್ಧವಾಗಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಿಗುವ ಜಲಪಾತಗಳಲ್ಲಿ ಈ ಜಲಪಾತವು ಕೂಡ ಅತ್ಯಂತ ಅದ್ಭುತವಾಗಿ ಮತ್ತು ಸೌಂದರ್ಯಯುತವಾಗಿ ಇದೆ. ಇಲ್ಲಿನ ನಿಸರ್ಗ ಸೌಂದರ್ಯ ಹಾಗೂ ಜಲಪಾತದ ಸೌಂದರ್ಯ ದಿನದಿಂದ ದಿನಕ್ಕೆ ಪ್ರವಾಸಿಗರನ್ನು ತನ್ನತ್ತ ಕೈ ಬೀಸಿ ಕರೆಯುತ್ತದೆ. ಈ ಬೇಸಿಗೆ ದಿನಗಳಲ್ಲಿ ಈ ಜಲಪಾತಕ್ಕೆ ಭೇಟಿ ನೀಡಿದರೆ ಇಡೀ ದಿನ ಕಳೆದದ್ದೇ ಗೊತ್ತಾಗೋದಿಲ್ಲ. ಆ ರೀತಿಯ ಒಂದು ಸೌಂದರ್ಯ ಈ ಜಲಪಾತದ್ದಾಗಿದೆ. ಸಿದ್ದಾಪುರ ಕಡೆಯಿಂದ ಬರುವುದಾದರೆ ಕ್ಯಾದಗಿ ಬಂದು ಅಲ್ಲಿಂದ ಹಳ್ಳಿಮಕ್ಕಿ ನಂತರದಲ್ಲಿ ಬಲಕ್ಕೆ ತಿರುಗಿದರೆ ಬೂದಗಿತ್ತಿ ಎನ್ನುವ ಊರು ಸಿಗುತ್ತದೆ. ಅಲ್ಲಿಂದ ಸ್ವಲ್ಪ ದೂರದಲ್ಲೇ ಈ ಜಲಪಾತವನ್ನು ನಾವು ಕಾಣಬಹುದು. ಅದೇ ರೀತಿ ಕುಮಟಾ ಕಡೆಯಿಂದ ಬರುವುದಾದರೆ ಒಂದಾನೆ ಕ್ರಾಸ್ಗೆ ಬಂದು ಅಲ್ಲಿಂದ ಶೀರೂರು ನಂತರದ ಕ್ರಾಸ್ನಲ್ಲಿ ಎಡಕ್ಕೆ ತಿರುಗಿದರೆ ಈ ಜಲಪಾತ ಸಿಗುತ್ತದೆ. ಪ್ರತಿನಿತ್ಯ ಹಾಗೂ ವಾರಾಂತ್ಯದ ವೇಳೆಗೆ ಇಲ್ಲಿ ಪ್ರವಾಸಿಗರ ಸಂಖ್ಯೆಯು ಕೂಡ ಹೆಚ್ಚಿರುತ್ತದೆ.
ಅಲ್ಲಿ ಬೀಳ್ಬೇಡ.